ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸಾವು ಹತ್ತಿರ ಬಂದಾಗ ಮನುಷ್ಯನ ಮನಸ್ಸು ಮತ್ತು ದೇಹದಲ್ಲಿ ಏನಾಗುತ್ತದೆ? ಕೊನೆಯ ಕ್ಷಣಗಳಲ್ಲಿ ಅವನು ಯಾವ ದೈವಿಕ ಅಥವಾ ಭಯಾನಕ ದೃಶ್ಯಗಳನ್ನು ನೋಡುತ್ತಾನೆ? ಮರಣದ ನಂತರ ಶವದ ಕಾಲುಗಳನ್ನು ಏಕೆ ಕಟ್ಟಲಾಗುತ್ತದೆ? ಅದರ ಬಾಯಿಗೆ ಗಂಗಾಜಲವನ್ನು ಏಕೆ ಹಾಕಲಾಗುತ್ತದೆ? ಮರಣದ ನಂತರ ಶವಯಾತ್ರೆಯನ್ನು ಏಕೆ ನಡೆಸುತ್ತಾರೆ? ಮತ್ತು ಶವವನ್ನು ದಹನ ಮಾಡುವಾಗ ಅದರ ತಲೆಗೆ ಕೋಲಿನಿಂದ ಏಕೆ ಹೊಡೆಯಲಾಗುತ್ತದೆ? ಇಂತಹ ಪ್ರಶ್ನೆಗಳು ಯಾವಾಗಲೂ ನಮ್ಮನ್ನು ಕಾಡುತ್ತಾ ಬಂದಿವೆ. ಹಿಂದೂ ಧರ್ಮದ ಪ್ರಾಚೀನ ಗ್ರಂಥವಾದ Garuda Purana ದಲ್ಲಿ ಮರಣದ ಸಮಯ ಮತ್ತು ಅದರ ನಂತರದ ಅವಸ್ಥೆಗಳನ್ನು ವಿಸ್ತಾರವಾಗಿ ವಿವರಿಸಲಾಗಿದೆ. ಈ ಪುರಾಣವು ಮರಣದ ರಹಸ್ಯಗಳನ್ನು ತಿಳಿಸಿಕೊಡುತ್ತದೆ. ಮರಣವು ಕೇವಲ ಜೀವನದ ಅಂತ್ಯವಲ್ಲ, ಬದಲಿಗೆ ಆತ್ಮದ ಹೊಸ ಪ್ರಯಾಣದ ಆರಂಭ ಎಂದು ಹೇಳುತ್ತದೆ. ಜೀವನ ಮತ್ತು ಮರಣದ ಈ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ನಮ್ಮ ಭಯ ಕಡಿಮೆಯಾಗುತ್ತದೆ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ನಮಗೆ ಶಾಂತಿ ಸಿಗುತ್ತದೆ. Garuda Purana ದಲ್ಲಿ ಮನುಷ್ಯನ ಕೊನೆಯ ಸಮಯ, ಆತ್ಮದ ಪ್ರಯಾಣ ಮತ್ತು ಅಂತ್ಯ ಸಂಸ್ಕಾರದ ವಿಧಿಗಳಿಗೆ ಸಂಬಂಧಿಸಿದ ಅನೇಕ ರಹಸ್ಯಮಯ ವಿಷಯಗಳನ್ನು ಹೇಳಲಾಗಿದೆ. ಯಾರಾದರೂ ಕುಟುಂಬದಲ್ಲಿ ಮರಣ ಹೊಂದಿದಾಗ ಕುಟುಂಬವು ದುಃಖದಲ್ಲಿ ಮುಳುಗುತ್ತದೆ. ಆದರೆ ನಮ್ಮ ಶಾಸ್ತ್ರಗಳು ಮರಣವು ಒಂದು ಸತ್ಯ ಎಂದು ವಿವರಿಸುತ್ತವೆ. ಇದನ್ನು ಪ್ರತಿಯೊಂದು ಜೀವಿಯೂ ಒಪ್ಪಿಕೊಳ್ಳಬೇಕು. Garuda Purana ದ ಪ್ರಕಾರ ಸರಿಯಾದ ವಿಧಿವಿಧಾನಗಳಿಂದ ಮಾಡಿದ ಅಂತ್ಯ ಸಂಸ್ಕಾರವು ಆತ್ಮಕ್ಕೆ ಮೋಕ್ಷವನ್ನು ನೀಡಲು ಸಹಾಯ ಮಾಡುತ್ತದೆ. Garuda Purana ದ ಪ್ರಕಾರ ಮರಣದ ನಂತರ ಶವದೊಂದಿಗೆ ಯಾವ ಅಂತ್ಯ ಸಂಸ್ಕಾರಗಳನ್ನು ಮಾಡಲಾಗುತ್ತದೆ ಎಂದು ತಿಳಿಯೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಕೊನೆಯವರೆಗೂ ಕೇಳಬೇಕೆಂದು ನನ್ನ ವಿನಂತಿ. ಹಾಗೆ ವಿಡಿಯೋನ ಮುಂದುವರಿಸೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಸಾವು ಸಮೀಪಿಸಿದಾಗ ಯಾವ ಸೂಚನೆಗಳು ಸಿಗುತ್ತವೆ? Garuda Purana ದ ಪ್ರಕಾರ ಮನುಷ್ಯನ ಮರಣದ ಸಮಯ ಹತ್ತಿರ ಬಂದಾಗ ಅವನಿಗೆ ಮೊದಲೇ ಕೆಲವು ಅಲೌಕಿಕ ಸೂಚನೆಗಳು ಸಿಗಲು ಪ್ರಾರಂಭಿಸುತ್ತವೆ. ಪ್ರಾಣಿಯ ಮನಸ್ಸು ಇದ್ದಕ್ಕಿದ್ದಂತೆ ಅಸ್ಥಿರವಾಗುತ್ತದೆ ಮತ್ತು ಅವನಿಗೆ ತನ್ನ ಜೀವನ ಉದ್ದಕ್ಕೂ ಮಾಡಿದ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು ನೆನಪಾಗಲು ಪ್ರಾರಂಭವಾಗುತ್ತವೆ. ಸಾಮಾನ್ಯವಾಗಿ ಮನಸ್ಸು ಅನಿರೀಕ್ಷಿತವಾಗಿ ಕೆಟ್ಟ ನೆನಪುಗಳನ್ನು ಪುನರಾವರ್ತಿಸಲು ಪ್ರಾರಂಭಿಸುತ್ತದೆ. ಮಾಡಿದ ಪಾಪಗಳು ಮತ್ತು ಪುಣ್ಯಗಳು ಕಣ್ಣುಗಳ ಮುಂದೆ ಸುಳಿದಾಡಿದಂತೆ ಭಾಸವಾಗುತ್ತದೆ. ಈ Garuda Purana ದಲ್ಲಿ ವರ್ಣಿಸಿದಂತೆ ಸಾಯುವ ಮೊದಲು ವ್ಯಕ್ತಿಗೆ ಒಂದು ದೈವಿಕ ದ್ವಾರವು ಕಾಣುತ್ತದೆ. ಕೆಲವರಿಗೆ ಅಗ್ನಿಯ ಜ್ವಾಲೆಗಳು ಕಾಣಿಸಬಹುದು, ಇನ್ನು ಕೆಲವರಿಗೆ ಪ್ರಕಾಶವಾದ ಅನುಭವವಾಗುತ್ತದೆ. ಇದು ಭೌತಿಕ ಪ್ರಪಂಚದಿಂದ ಆತ್ಮದ ಸಂಬಂಧವು ಬಿಟ್ಟು ಇನ್ನೊಂದು ಲೋಕದ ದ್ವಾರವನ್ನು ತಲುಪುತ್ತಿರುವ ಸೂಚನೆಯಾಗಿದೆ. ಇದೇ ಸಮಯದಲ್ಲಿ ವ್ಯಕ್ತಿಯ ಕೈಗಳ ರೇಖೆಗಳು ಸಹ ಮಸುಕಾಗಲು ಪ್ರಾರಂಭಿಸುತ್ತವೆ ಅಥವಾ ಹಲವು ಬಾರಿ ಸಂಪೂರ್ಣವಾಗಿ ಮಾಯವಾಗುತ್ತವೆ. ಇದನ್ನು ಸಹ ಸಾವು ಸಮೀಪಿಸುತ್ತಿರುವ ಶಾರೀರಿಕ ಸೂಚನೆ ಎಂದು ಪರಿಗಣಿಸಲಾಗಿದೆ. ಸಾಯುವ ಸ್ವಲ್ಪ ಸಮಯದ ಮೊದಲು, ಸುಮಾರು 3 ಗಂಟೆಗಳು ಸಮಯ ಉಳಿದಿರುವಾಗ ಯಮರಾಜನ ದೂತರು ಗೋಚರಿಸಲು ಪ್ರಾರಂಭಿಸುತ್ತಾರೆ. Garuda Purana ದ ಪ್ರಕಾರ ಆ ವ್ಯಕ್ತಿಗೆ ಕೆಲವು ಅದೃಶ್ಯ ನಕಾರಾತ್ಮಕ ಶಕ್ತಿಗಳು ಅಥವಾ ಯಮದೂತರು ತನ್ನ ಸುತ್ತಲೂ ಇದ್ದಾರೆ ಮತ್ತು ಅವನನ್ನು ಕರೆದುಕೊಂಡು ಹೋಗಲು ಸಿದ್ಧರಾಗಿದ್ದಾರೆ ಎಂದು ಭಾಸವಾಗುತ್ತದೆ. ಒಂದು ವೇಳೆ ವ್ಯಕ್ತಿಯು ಜೀವನದಲ್ಲಿ ಅಧರ್ಮ ಅಥವಾ ಪಾಪಗಳನ್ನು ಹೆಚ್ಚು ಮಾಡಿದ್ದರೆ ಯಮದೂತರು ಭಯಾನಕ ರೂಪದಲ್ಲಿ ಅವನ ಹತ್ತಿರ ಬರುತ್ತಿರುವಂತೆ ಅನಿಸಬಹುದು. ಇದರಿಂದ ಅವನು ಹೆದರಿಕೊಳ್ಳಬಹುದು. ಇದಕ್ಕೆ ವಿರುದ್ಧವಾಗಿ ಶುಭಕರ್ಮಗಳನ್ನು ಮಾಡಿದವರ ಕೊನೆಯ ಸಮಯದಲ್ಲಿ ಈ ಅನುಭವವು ಶಾಂತಿಯುತವಾಗಿರಬಹುದು. ಅವರಿಗೆ ದೈವಿಕ ಶಕ್ತಿಗಳು ಅಥವಾ ಈಶ್ವರನ ಪ್ರಕಾಶದ ಅನುಭವವಾಗಬಹುದು. ಸಾವಿನ ಕೆಲವು ದಿನಗಳ ಮೊದಲು ಕನಸಿನಲ್ಲಿ ಪೂರ್ವಜರು ಕಾಣಿಸಿಕೊಳ್ಳುವುದು ಸಹ ಒಂದು ಸೂಚನೆ ಎಂದು ಪರಿಗಣಿಸಲಾಗಿದೆ. Garuda Purana ದ ಪ್ರಕಾರ ಯಾರ ಮರಣವು ಸಮೀಪಿಸುತ್ತಿರುತ್ತದೆಯೋ ಅವರಿಗೆ ಸಾಮಾನ್ಯವಾಗಿ ಕನಸಿನಲ್ಲಿ ತಮ್ಮ ಪೂರ್ವಜರು ಅಥವಾ ಸಂಬಂಧಿಕರು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಕನಸಿನಲ್ಲಿ ಪೂರ್ವಜರು ದುಃಖಿತರಾಗಿ ಅಥವಾ ಅಳುತ್ತಾ ಕಾಣಿಸಿಕೊಂಡರೆ ಅದು ವ್ಯಕ್ತಿಯ ಜೀವನವು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಎಂಬುದರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪೂರ್ವಜರ ಆತ್ಮಗಳು ಅವನನ್ನು ಈ ಲೋಕದ ಬಂಧನಗಳನ್ನು ಬಿಟ್ಟು ತಮ್ಮೊಂದಿಗೆ ಆ ಇನ್ನೊಂದು ಲೋಕಕ್ಕೆ ಬರುವಂತೆ ಕರೆಯುತ್ತಿರುವಂತೆ ಅನಿಸುತ್ತದೆ. ಈ ಎಲ್ಲ ಸೂಚನೆಗಳ ಉದ್ದೇಶವೇನೆಂದರೆ, ಮೃತ್ಯು ಸಮೀಪಿಸಿದ ವ್ಯಕ್ತಿಯು ತನ್ನ ಉಳಿದ ಕಾರ್ಯಗಳನ್ನು ಮುಗಿಸಲಿ, ಕುಟುಂಬದವರೊಂದಿಗೆ ಅಂತಿಮ ಮಾತುಗಳನ್ನು ಆಡಲಿ ಮತ್ತು ಈಶ್ವರನನ್ನು ಸ್ಮರಿಸುತ್ತಾ ಶಾಂತಿಯಿಂದ ಮೃತ್ಯುವನ್ನು ಸ್ವೀಕರಿಸಲಿ. ಈ ರಹಸ್ಯಮಯ ಅನುಭವಗಳು ಆತ್ಮಕ್ಕೆ ಮುಂದಿನ ಪ್ರಯಾಣದ ಮುನ್ನೋಟವನ್ನು ನೀಡುತ್ತವೆ. ಇದರಿಂದ ಅದು ಸಂಸಾರದ ಮೋಹದಿಂದ ನಿಧಾನವಾಗಿ ವಿಮುಕ್ತವಾಗಲು ಪ್ರಾರಂಭಿಸುತ್ತದೆ. ಕುಟುಂಬದವರಿಗೂ ಈ ಸೂಚನೆಗಳು ಮುಖ್ಯವಾಗಿವೆ. ಅವರು ಕೊನೆಯ ಸಮಯ ಸಮೀಪಿಸಿದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ಅವರು ಮಾನಸಿಕವಾಗಿ ಸಿದ್ಧರಾಗಿರಬಹುದು. ನಿಜವಾದ ಮರಣದ ಕ್ಷಣ ಬಂದಾಗ ಆತ್ಮವು ದೇಹವನ್ನು ತ್ಯಜಿಸಲು ಸಿದ್ಧವಾಗುತ್ತದೆ. ಮತ್ತೊಂದೆಡೆ ವ್ಯಕ್ತಿಯು ಜೀವನದಲ್ಲಿ ಹೆಚ್ಚು ಪಾಪಕರ್ಮಗಳನ್ನು ಮಾಡಿದ್ದರೆ ಮರಣದ ಸಮಯದಲ್ಲಿ ಅವನ ಮುಂದೆ ಯಮದೂತರ ಭಯಾನಕ ದೃಶ್ಯವು ಪ್ರಕಟವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಯಮರಾಜನ ದೂತರು ಸಾಯುತ್ತಿರುವ ಪಾಪಿಯನ್ನು ತಮ್ಮೊಂದಿಗೆ ಯಮಲೋಕಕ್ಕೆ ಕರೆದುಕೊಂಡು ಹೋಗಲು ಹಾಜರಾಗುತ್ತಾರೆ. ಸಾಯುವ ಸಮಯದಲ್ಲಿ ಅಂತಹ ವ್ಯಕ್ತಿಗೆ ನಿಜವಾಗಿಯೂ ಕಪ್ಪು ಮತ್ತು ಭಯಾನಕ ರೂಪದ ಯಮದೂತರು ತನ್ನ ಹತ್ತಿರ ಬರುತ್ತಿರುವುದು ಕಾಣಿಸಲು ಪ್ರಾರಂಭಿಸುತ್ತದೆ. ಹಲವು ಬಾರಿ ಅವನು ಕೊನೆಯ ಕ್ಷಣಗಳಲ್ಲಿ ಅವರಿಂದ ತಪ್ಪಿಸಿಕೊಳ್ಳಲು ಒದ್ದಾಡುತ್ತಿರುವುದು ಸಹ ಕಾಣಿಸುತ್ತದೆ. ಈ ದೃಶ್ಯವು ಅವನ ಆತ್ಮವನ್ನು ಹೆದರಿಸುತ್ತದೆ. ಆದರೆ ಇದು ಅವನ ಕರ್ಮಫಲದ ಆರಂಭ ಸಂಕೇತವಾಗಿದೆ. Garuda Purana ದಲ್ಲಿ ವರ್ಣಿಸಿದಂತೆ ಆತ್ಮವು ದೇಹವನ್ನು ತ್ಯಜಿಸುವಾಗ ಒಂದು ಕ್ಷಣ ನಿಲ್ಲುತ್ತದೆ ಮತ್ತು ಇಡೀ ಜೀವನದ ಘಟನೆಗಳು ಚಲನಚಿತ್ರದಂತೆ ಅದರ ಮುಂದೆ ಬರುತ್ತವೆ. ಜೀವನೋದ್ದಕ್ಕೂ ಅನುಭವಿಸಿದ ಸುಖ ದುಃಖಗಳು, ಸಂಬಂಧಗಳ ಬಂಧನಗಳು, ಮಾಡಿದ ಕರ್ಮಗಳು ಎಲ್ಲವನ್ನೂ ಆತ್ಮವು ಒಂದು ಕ್ಷಣದಲ್ಲಿ ನೋಡುತ್ತದೆ. ಆ ಸಮಯದಲ್ಲಿ ಮನುಷ್ಯನಿಗೆ ತಾನು ಈ ಲೋಕದಲ್ಲಿ ಏನು ಮಾಡಿ ಹೋಗುತ್ತಿದ್ದೇನೆ ಮತ್ತು ಈಗ ತನ್ನ ಶುಭ ಅಶುಭ ಕರ್ಮಗಳ ಫಲವನ್ನು ಅನುಭವಿಸಲು ಮುಂದೆ ಹೋಗಬೇಕು ಎಂಬುದು ಚೆನ್ನಾಗಿ ಗೊತ್ತಾಗುತ್ತದೆ. ಈ ಪ್ರಜ್ಞೆಯು ಹಲವು ಬಾರಿ ಕೆಲವು ಕ್ಷಣಗಳ ಕಾಲ ವ್ಯಕ್ತಿಯ ಮುಖದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಸಂತೋಷದ ಭಾವವಾಗಿ, ಕೆಲವೊಮ್ಮೆ ಪಶ್ಚಾತ್ತಾಪದ ಭಾವವಾಗಿ. ಕೊನೆಯ ಕ್ಷಣದಲ್ಲಿ ಸುತ್ತಲೂ ಭಕ್ತಿಮಯ ವಾತಾವರಣವಿದ್ದರೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅದಕ್ಕಾಗಿಯೇ ಹಿಂದೂ ಕುಟುಂಬಗಳಲ್ಲಿ ಮರಣದ ಸಮಯದಲ್ಲಿ ವ್ಯಕ್ತಿಯ ಕಿವಿಯಲ್ಲಿ ರಾಮ್ ರಾಮ್ ಅಥವಾ ಭಗವಂತನ ಹೆಸರನ್ನು ಹೇಳಲಾಗುತ್ತದೆ ಮತ್ತು ಗಂಗಾಜಲ ಹಾಗೂ ತುಳಸಿ ದಳಗಳನ್ನು ನೀಡಲಾಗುತ್ತದೆ. ಕೊನೆಯ ಸಮಯದಲ್ಲಿ ಭಗವಂತನ ಸ್ಮರಣೆಯು ಆತ್ಮವನ್ನು ಪರಮ ಜ್ಯೋತಿಯ ಕಡೆಗೆ ಕೊಂಡೊಯ್ಯುತ್ತದೆ. ಇದರಿಂದ ಮರಣದ ನೋವಿನ ದೃಶ್ಯವು ಮಧುರವಾಗಿ ಬದಲಾಗಬಹುದು ಎಂದು ಹೇಳಲಾಗುತ್ತದೆ. ಅಂತಿಮ ಸಮಯದಲ್ಲಿ ಶ್ರದ್ಧಾಪೂರ್ವಕವಾಗಿ ಭಗವಾನ್ ವಿಷ್ಣು ಅಥವಾ ಭಗವಾನ್ ಶಿವನ ಹೆಸರನ್ನು ಹೇಳುವವನಿಗೆ Moksha ಪ್ರಾಪ್ತಿಯಾಗುತ್ತದೆ ಎಂದು Garuda Purana ದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಹೀಗೆ ಮರಣದ ಕ್ಷಣದಲ್ಲಿ ಕಾಣಿಸಿಕೊಳ್ಳುವ ದೃಶ್ಯಗಳು ವ್ಯಕ್ತಿಯ ಜೀವನಕ್ಕೆ ಅನುಗುಣವಾಗಿ ಭಿನ್ನವಾಗಿರಬಹುದು. ಆದರೆ ಈಶ್ವರ ಸ್ಮರಣೆಯು ಆ ಕ್ಷಣವನ್ನು ಪ್ರಕಾಶ ಮತ್ತು ಶಾಂತಿಯಿಂದ ತುಂಬಲು ಸಮರ್ಥವಾಗಿದೆ. ಮರಣ ಹೊಂದಿದಾಗ ದೇಹವು ಪಂಚಭೂತಗಳಲ್ಲಿ ಲೀನವಾಗುವ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತದೆ. Garuda Purana ದ ಪ್ರಕಾರ ದೇಹವು ಪಂಚಭೂತಗಳಾದ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶಗಳಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ಮರಣದ ನಂತರ ಇದನ್ನು ಅಗ್ನಿಗೆ ಅರ್ಪಿಸಿ ಈ ತತ್ವಗಳಲ್ಲಿ ವಿಲೀನಗೊಳಿಸಬೇಕು. ಅಂತ್ಯ ಸಂಸ್ಕಾರದ ಸಿದ್ಧತೆಯು ಈ ಸಿದ್ಧಾಂತವನ್ನು ಗಮನದಲ್ಲಿಟ್ಟುಕೊಂಡು ಮಾಡಲಾಗುತ್ತದೆ. ಇದರಿಂದ ಆತ್ಮಕ್ಕೆ ಸದ್ಗತಿ ದೊರೆಯುತ್ತದೆ. ಯಾರಾದರೂ ಮರಣ ಹೊಂದಿದ ತಕ್ಷಣ ಮೊದಲು ಶವವನ್ನು ಗೌರವಪೂರ್ವಕವಾಗಿ ನೆಲದ ಮೇಲೆ ಮಲಗಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಇಡುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ದಕ್ಷಿಣ ದಿಕ್ಕು ಯಮನ ದಿಕ್ಕು. ದೇಹವನ್ನು ಸಮತಟ್ಟಾದ ಭೂಮಿಯ ಮೇಲೆ ಶಾಂತಿಯಿಂದ ನೇರವಾಗಿ ಇರುವಂತೆ ಇಡಬೇಕು. ಸಂಪ್ರದಾಯದ ಪ್ರಕಾರ ಮೃತರ ದೇಹವನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಸಾಧ್ಯವಾದರೆ ಸ್ನಾನ ಮಾಡಿಸಲಾಗುತ್ತದೆ ಅಥವಾ ಗಂಗಾಜಲವನ್ನು ಚಿಮುಕಿಸಿ ಶುದ್ಧೀಕರಿಸಲಾಗುತ್ತದೆ. ನಂತರ ಶವಕ್ಕೆ ಸುಂದರವಾದ ಹೊಸ ವಸ್ತ್ರಗಳನ್ನು ತೊಡಿಸಿ ಪುಷ್ಪಮಾಲೆಗಳಿಂದ ಅಲಂಕರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಶವವನ್ನು ಎಂದಿಗೂ ನಗ್ನ ಸ್ಥಿತಿಯಲ್ಲಿ ಕೊಂಡೊಯ್ಯಬಾರದು. ಆದ್ದರಿಂದ ಶವವನ್ನು ಸಂಪೂರ್ಣವಾಗಿ ಬಟ್ಟೆಯಿಂದ ಮುಚ್ಚಿ ನಂತರ ಅದರ ಮೇಲೆ ಹೂಗಳು, ಚಂದನ ಇತ್ಯಾದಿಗಳನ್ನು ಅರ್ಪಿಸಲಾಗುತ್ತದೆ. ಇದು ಕುಟುಂಬದವರು ಮೃತರ ಬಗ್ಗೆ ಪ್ರೀತಿ ಮತ್ತು ಗೌರವವನ್ನು ಪ್ರದರ್ಶಿಸಲು ಅವಶ್ಯಕ. ವಸ್ತ್ರ ಧರಿಸಿದ, ಸುಗಂಧಭರಿತ ಚಂದನ ಮತ್ತು ಹೂಗಳಿಂದ ಅಲಂಕರಿಸಲ್ಪಟ್ಟ ಪಾರ್ಥಿವ ಶರೀರವು ಕುಟುಂಬದವರು ಮೃತರ ಬಗ್ಗೆ ಶ್ರದ್ಧೆ ವ್ಯಕ್ತಪಡಿಸುತ್ತಿದ್ದಾರೆ ಮತ್ತು ಅವರ ಅಂತಿಮ ಯಾತ್ರೆಯನ್ನು ಪವಿತ್ರ ಹಾಗೂ ಗೌರವಯುತವಾಗಿ ಮಾಡುತ್ತಿದ್ದಾರೆ ಎಂಬುದನ್ನು ತೋರಿಸುತ್ತದೆ. ಶವದ ಬಳಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಡಲಾಗುತ್ತದೆ ಮತ್ತು ಸುಗಂಧಕ್ಕಾಗಿ ಅಗರಬತ್ತಿಯನ್ನು ಹಚ್ಚಲಾಗುತ್ತದೆ. ದೀಪದ ಪವಿತ್ರ ಅಗ್ನಿಯು ಆತ್ಮದ ಮಾರ್ಗವನ್ನು ಪ್ರಕಾಶಮಾನಗೊಳಿಸುತ್ತದೆ ಮತ್ತು ವಾತಾವರಣವನ್ನು ಸಕಾರಾತ್ಮಕವಾಗಿ ಇರಿಸುತ್ತದೆ. ಇದರಿಂದ ಅಶುಭ ಶಕ್ತಿಗಳು ಹತ್ತಿರ ಬರುವುದಿಲ್ಲ ಎಂದು ನಂಬಲಾಗುತ್ತದೆ. ಇದರೊಂದಿಗೆ Garuda Purana ದ ಪಾಠವನ್ನು ಪ್ರಾರಂಭಿಸಲಾಗುತ್ತದೆ. ಇದು ಮರಣದ ನಂತರ 13 ದಿನಗಳವರೆಗೂ ನಡೆಯುವ ಒಂದು ಸಂಪ್ರದಾಯವಾಗಿದೆ. Garuda Purana ದ ಶ್ರವಣದಿಂದ ಆತ್ಮಕ್ಕೆ ಈ ದೇಹದ ಮೋಹವನ್ನು ಬಿಟ್ಟು ಮುಂದೆ ಸಾಗಬೇಕೆಂದು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಈ ಪಾಠವು ಮೃತರ ಆತ್ಮದ ಶಾಂತಿಗಾಗಿ ಮತ್ತು ಕುಟುಂಬಕ್ಕೆ ನೆಮ್ಮದಿ ನೀಡಲು ಸಹಾಯ ಮಾಡುತ್ತದೆ. ನಂತರ ಅಂತಿಮ ಯಾತ್ರೆ ಅಂದರೆ ಶವಯಾತ್ರೆಯ ಸಿದ್ಧತೆ ನಡೆಯುತ್ತದೆ. ಕುಟುಂಬದ ಪುರುಷರು ಸಾಮಾನ್ಯವಾಗಿ ತಮ್ಮ ಹೆಗಲ ಮೇಲೆ ಶವವನ್ನು ಎತ್ತಲು ಮುಂದೆ ಬರುತ್ತಾರೆ. ಶಾಸ್ತ್ರಗಳಲ್ಲಿ ಮಗನು ತನ್ನ ತಂದೆ ಅಥವಾ ತಾಯಿಯ ಶವಕ್ಕೆ ಹೆಗಲು ಕೊಡುವ ವಿಶೇಷ ಪುಣ್ಯವನ್ನು ಹೇಳಲಾಗಿದೆ. Garuda Purana ದ ಪ್ರಕಾರ ತನ್ನ ತಂದೆ ತಾಯಿಯ ಶವವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವ ಮಗನಿಗೆ ಪ್ರತಿ ಹೆಜ್ಜೆಗೂ ಅಶ್ವಮೇಧ ಯಜ್ಞದ ಫಲಕ್ಕೆ ಸಮಾನವಾದ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಕುಟುಂಬದವರು ಒಟ್ಟಾಗಿ ಬಿದಿರುಕಡ್ಡಿಯಿಂದ ಮಾಡಿದ ಮಂಚವನ್ನು ತಯಾರಿಸುತ್ತಾರೆ. ಶವವನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಆರ್ದಿಯ ಮೇಲೆ ಇಡಲಾಗುತ್ತದೆ. ಅದರ ತಲೆ ಹಿಂಭಾಗಕ್ಕೆ ಮತ್ತು ಕಾಲುಗಳನ್ನು ಮುಂದಕ್ಕೆ ಇರುವಂತೆ ನೋಡಿಕೊಳ್ಳಲಾಗುತ್ತದೆ. ಇದು ಸಹ ಒಂದು ಸಾಂಕೇತಿಕ ನಿಯಮವಾಗಿದೆ. ನವಜಾತ ಶಿಶುವನ್ನು ಮನೆಗೆ ಕರೆತರುವಾಗ ತಲೆಯನ್ನು ಮೊದಲು ಒಳಕ್ಕೆ ತಂದಂತೆ, ಮೃತದೇಹವನ್ನು ಮನೆಯಿಂದ ಹೊರಗೆ ತರುವಾಗ ಕಾಲುಗಳನ್ನು ಮೊದಲು ಹೊರಗೆ ತರಲಾಗುತ್ತದೆ. ಏಕೆಂದರೆ ಈಗ ಅದು ಈ ಲೋಕದಿಂದ ಹೊರಡುತ್ತಿದೆ. 4 ಜನರು ಆರ್ದಿಯನ್ನು 4 ಮೂಲೆಗಳಿಂದ ತಮ್ಮ ಹೆಗಲ ಮೇಲೆ ಎತ್ತುತ್ತಾರೆ. ಅವರನ್ನು 4 ದಿಕ್ಕುಗಳ ಪ್ರತಿನಿಧಿಗಳು ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ಸಂಪೂರ್ಣ ಗೌರವದೊಂದಿಗೆ ಮೃತರ ಅಂತಿಮ ಯಾತ್ರೆಯನ್ನು ಪ್ರಾರಂಭಿಸಲಾಗುತ್ತದೆ. ಶವವನ್ನು ಎತ್ತಿಕೊಂಡು ಮನೆಯಿಂದ ಸ್ಮಶಾನಕ್ಕೆ ಕೊಂಡೊಯ್ಯುವ ಪ್ರಕ್ರಿಯೆಯಲ್ಲಿಯೂ ಕೆಲವು ವಿಧಿಗಳಿವೆ. ಹಿಂದೂ ಸಂಪ್ರದಾಯದಲ್ಲಿ ಸ್ಮಶಾನಕ್ಕೆ ಕೊಂಡೊಯ್ಯುವಾಗ ದಾರಿಯಲ್ಲಿ ಕೆಲವೊಮ್ಮೆ ಆರ್ದಿಯನ್ನು ನೆಲದ ಮೇಲೆ ಇರಿಸಿ ನೀರು ಹಾಕಲಾಗುತ್ತದೆ. ಇದನ್ನು ವಿಶ್ರಮ ಎಂದು ಕರೆಯುತ್ತಾರೆ. ಇದರಿಂದ ಯಾವುದೇ ಶಕ್ತಿಯ ಅಸಮತೋಲನವನ್ನು ಸಮತೋಲನಗೊಳಿಸಬಹುದು. ಸ್ಮಶಾನ ತಲುಪಿದ ನಂತರ ಮೊದಲೇ ಸ್ವಚ್ಛಗೊಳಿಸಿದ ಭೂಮಿಯ ಮೇಲೆ ಚಿತೆಯನ್ನು ಸಿದ್ಧಪಡಿಸಲಾಗುತ್ತದೆ. ಚಿತೆಗಾಗಿ ಒಣಗಿದ ಕಟ್ಟಿಗೆಗಳು, ಮಾವು, ಚಂದನ, ಅರಳಿ ಇತ್ಯಾದಿಗಳನ್ನು ಎಚ್ಚರಿಕೆಯಿಂದ ಹಾಸಿ ಅದರ ಮೇಲೆ ಶವವನ್ನು ಇಡಲಾಗುತ್ತದೆ. ಕುಟುಂಬದ ಸದಸ್ಯರು ಚಿತೆಯ ಮೇಲೆ ಶವದ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಮರಣದ ನಂತರ ಶವದ ಬಳಿ ಯಾವಾಗಲೂ ಯಾರಾದರೂ ಇರುತ್ತಾರೆ. ಅದನ್ನು ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. Garuda Purana ಸೇರಿದಂತೆ ಹಲವಾರು ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಹಿಂದೆ ಆಧ್ಯಾತ್ಮಿಕ ಮತ್ತು ಪ್ರಾಯೋಗಿಕ ಕಾರಣಗಳೆರಡನ್ನೂ ಹೇಳಲಾಗಿದೆ. ಮೊದಲ ಮುಖ್ಯ ಕಾರಣವೇನೆಂದರೆ ರಕ್ಷಣೆ. ಶವವನ್ನು ಒಂಟಿಯಾಗಿ ಬಿಟ್ಟರೆ ಸುತ್ತಮುತ್ತಲಿನ ಕಾಡು ಪ್ರಾಣಿಗಳು ಅಥವಾ ಕೀಟಗಳು ದೇಹಕ್ಕೆ ಹಾನಿ ಮಾಡಬಹುದು. ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ ಶವವು ನಿರ್ಜನವಾಗಿ ಬಿದ್ದಿದ್ದರೆ ಇರುವೆಗಳು, ಇಲಿಗಳು ಅಥವಾ ಇತರ ಜೀವಿಗಳಿಂದ ದೇಹಕ್ಕೆ ಹಾನಿಯಾಗಬಹುದು. ಇದು ಮೃತರ ಬಗ್ಗೆ ಅನಾದರಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಅಂತ್ಯ ಸಂಸ್ಕಾರ ಆಗುವವರೆಗೂ ಯಾರಾದರೂ ಶವದ ಕಾವಲುಗಾರನಾಗಿ ಸತತವಾಗಿ ಇರುತ್ತಾರೆ. ಎರಡನೆಯ ದೊಡ್ಡ ಕಾರಣವೇನೆಂದರೆ ಅದೈವಿಕ ಶಕ್ತಿಗಳಿಂದ ರಕ್ಷಣೆ. ದೇಹವು ಪ್ರಾಣವನ್ನು ತ್ಯಜಿಸುವಾಗ ಸುತ್ತಮುತ್ತ ಅಲೆದಾಡುತ್ತಿರುವ ನಕಾರಾತ್ಮಕ ಶಕ್ತಿಗಳು ಅಥವಾ ಪಿಶಾಚಿಗಳು ಆ ಖಾಲಿ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸಬಹುದು ಎಂದು ನಂಬಲಾಗಿದೆ. ವಿಶೇಷವಾಗಿ ರಾತ್ರಿಯ ಕತ್ತಲೆಯಲ್ಲಿ ಈ ಅಶುಭ ಶಕ್ತಿಗಳ ಪ್ರಭಾವ ಹೆಚ್ಚಾಗುತ್ತದೆ. ಒಂದು ವೇಳೆ ಯಾವುದೇ ದುಷ್ಟ ಆತ್ಮವು ಮೃತದೇಹವನ್ನು ಪ್ರವೇಶಿಸಿದರೆ ಅದು ಮೃತ ಆತ್ಮಕ್ಕೆ ಕಷ್ಟವನ್ನುಂಟು ಮಾಡುವುದಲ್ಲದೆ ಜೀವಂತ ಕುಟುಂಬ ಸದಸ್ಯರಿಗೂ ಸಂಕಷ್ಟವನ್ನುಂಟು ಮಾಡಬಹುದು. ಆದ್ದರಿಂದ ಪುರೋಹಿತರು ಅಥವಾ ಕುಟುಂಬ ಸದಸ್ಯರು ಯಾರಾದರೂ ಶವದ ಬಳಿ ಕಾವಲು ಕಾಯಲು ಇರುತ್ತಾರೆ. ಜೊತೆಗೆ ದೀಪವನ್ನು ಹಚ್ಚಿ ಬೆಳಕನ್ನು ಇಡಲಾಗುತ್ತದೆ ಮತ್ತು ಭಜನೆಗಳು ಸಹ ನಡೆಯುತ್ತವೆ. ಬೆಳಕು ಮತ್ತು ಮಂತ್ರಗಳಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮೂರನೆಯ ಮತ್ತು ಅತ್ಯಂತ ಭಾವನಾತ್ಮಕ ಅಂಶವೇನೆಂದರೆ ಮೃತ ಆತ್ಮಕ್ಕೆ ತನ್ನ ದೇಹ ಮತ್ತು ಕುಟುಂಬದವರ ಮೇಲಿನ ಮೋಹ. Garuda Purana ದ ಪ್ರಕಾರ ಮರಣದ ನಂತರವೂ ಆತ್ಮವು ಸ್ವಲ್ಪ ಸಮಯದವರೆಗೆ ತನ್ನ ಭೌತಿಕ ದೇಹ ಮತ್ತು ಕುಟುಂಬದ ಸುತ್ತಲೂ ಸುಳಿದಾಡುತ್ತಿರುತ್ತದೆ. ದಹನ ಸಂಸ್ಕಾರ ಆಗುವವರೆಗೂ ಆತ್ಮದ ಸೂಕ್ಷ್ಮ ಸಂಪರ್ಕವು ಆ ದೇಹದೊಂದಿಗೆ ಉಳಿದಿರುತ್ತದೆ. ಅದು ತನ್ನ ಕುಟುಂಬದವರನ್ನು ನೋಡುತ್ತಿರುತ್ತದೆ ಮತ್ತು ಅವರ ದುಃಖವನ್ನು ಸಹ ಅನುಭವಿಸಬಹುದು. ಇಂತಹ ಪರಿಸ್ಥಿತಿಯಲ್ಲಿ ಶವವನ್ನು ಸಂಪೂರ್ಣವಾಗಿ ಒಂಟಿಯಾಗಿ ಬಿಟ್ಟರೆ ಆತ್ಮವು ಹೆಚ್ಚು ಅಸಹಾಯಕ ಮತ್ತು ದುಃಖವನ್ನು ಅನುಭವಿಸಬಹುದು. ತನ್ನವರು ತನ್ನನ್ನು ಬಿಟ್ಟು ಹೋಗುತ್ತಿದ್ದಾರೆ ಎಂದು ಅದಕ್ಕೆ ಅನಿಸಬಹುದು. ಆದ್ದರಿಂದ ಕುಟುಂಬದವರು ಸರದಿಯಂತೆ ರಾತ್ರಿ ಇಡೀ ಶವದ ಬಳಿ ನಿಲ್ಲುತ್ತಾರೆ. ದೀಪದ ಪ್ರಕಾಶ ಮತ್ತು ಗೀತಾ Garuda Purana ದ ಪಾಠದೊಂದಿಗೆ ಆತ್ಮಕ್ಕೆ ಸಮಾಧಾನ ನೀಡುತ್ತಾರೆ. ಹಿಂದೂ ಧರ್ಮದಲ್ಲಿ ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಗಳಲ್ಲಿ ಒಂದು ಅತ್ಯಂತ ಪ್ರಮುಖ ಆಚರಣೆ ಎಂದರೆ ಮೃತರ ಬಾಯಿಯಲ್ಲಿ ಗಂಗಾಜಲ ಮತ್ತು ತುಳಸಿ ದಳವನ್ನು ಇಡುವುದು. ಇದರ ಹಿಂದೆ ಆಳವಾದ ಆಧ್ಯಾತ್ಮಿಕ ನಂಬಿಕೆ ಇದೆ. ಇದನ್ನು Garuda Purana ದಲ್ಲಿ ವಿಸ್ತಾರವಾಗಿ ವಿವರಿಸಲಾಗಿದೆ. Garuda Purana ದಲ್ಲಿ ತುಳಸಿ ಮತ್ತು ಗಂಗಾ ಎರಡು ಪವಿತ್ರ ಮತ್ತು ಮೋಕ್ಷದಾಯಕ ಎಂದು ಹೇಳಲಾಗಿದೆ. ತುಳಸಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ಇದು ಭಗವಾನ್ ವಿಷ್ಣುವಿಗೆ ಅತಿ ಪ್ರಿಯವಾಗಿದೆ. Garuda Purana ದಲ್ಲಿ ವರ್ಣಿಸಿದ ಶ್ಲೋಕದ ಪ್ರಕಾರ, ತುಳಸಿಯ ಮಂಜರಿಯೊಂದಿಗೆ ತನ್ನ ಪ್ರಾಣವನ್ನು ತ್ಯಾಗ ಮಾಡುವ ಪ್ರಾಣಿಯು ನೂರಾರು ಪಾಪಗಳಿಂದ ಕೂಡಿರುವಾಗಲೂ ಯಮರಾಜನು ಅವನನ್ನು ನೋಡಲು ಸಾಧ್ಯವಿಲ್ಲ. ಅಂದರೆ ಮೃತ್ಯುವಿನ ಸಮಯದಲ್ಲಿ ವ್ಯಕ್ತಿಯ ಬಾಯಿಯಲ್ಲಿ ತುಳಸಿ ದಳವಿದ್ದರೆ ಯಮದೂತರು ಅವನ ಹತ್ತಿರ ಬರುವುದಿಲ್ಲ ಅಥವಾ ಅವನಿಗೆ ಯಾತನೆಯನ್ನು ನೀಡಲು ಸಾಧ್ಯವಿಲ್ಲ. ಇನ್ನೊಂದು ಶ್ಲೋಕದಲ್ಲಿ ಹೇಳಲಾಗಿದೆ, ತುಳಸಿ ದಳವನ್ನು ಬಾಯಲ್ಲಿಟ್ಟುಕೊಂಡು ಎಳ್ಳು ಮತ್ತು ದರ್ಬೆಯ ಆಸನದ ಮೇಲೆ ಸಾಯುವ ವ್ಯಕ್ತಿ ಪುತ್ರಹೀನನಾಗಿದ್ದರೂ ಅವನು ನಿಶ್ಚಯವಾಗಿ ವಿಷ್ಣುಲೋಕಕ್ಕೆ, ವೈಕುಂಠಕ್ಕೆ ಹೋಗುತ್ತಾನೆ. ಯಾವುದೇ ವ್ಯಕ್ತಿಯ ಮರಣದ ನಂತರ ಅವನ ಎರಡು ಕಾಲುಗಳ ಕಾಲ್ಬೆರಳುಗಳನ್ನು ಬಟ್ಟೆ ಅಥವಾ ಹಗ್ಗದಿಂದ ಪರಸ್ಪರ ಕಟ್ಟುವುದನ್ನು ನೀವು ನೋಡಿದ್ದೀರಿ. ಈ ಕ್ರಿಯೆಯು ಕೇವಲ ದೈವಿಕ ವ್ಯವಸ್ಥೆಗಾಗಿ ಅಲ್ಲ, ಬದಲಿಗೆ ಆಳವಾದ ಆಧ್ಯಾತ್ಮಿಕ ಕಾರಣಕ್ಕಾಗಿಯೂ ಮಾಡಲಾಗುತ್ತದೆ. ಪ್ರಾಯೋಗಿಕ ದೃಷ್ಟಿಯಿಂದ ನೋಡಿದರೆ, ಮರಣದ ನಂತರ ದೇಹದಲ್ಲಿ ಆಕಸ್ಮಿಕ ಚಲನೆ ಅಥವಾ ಬಿಗಿತ ಉಂಟಾಗಲು ಪ್ರಾರಂಭಿಸುತ್ತದೆ. ಇದರಿಂದ ಕೈಕಾಲುಗಳು ಹರಡಬಹುದು. ಕಾಲ್ಬೆರಳುಗಳನ್ನು ಕಟ್ಟುವುದು ಶವದ ದೇಹವನ್ನು ನೇರವಾಗಿ ಇಡುತ್ತದೆ ಮತ್ತು ಅಸಹಜ ಭಂಗಿಯಲ್ಲಿ ಚಲಿಸದಂತೆ ನೋಡಿಕೊಳ್ಳುತ್ತದೆ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ಕ್ರಿಯೆಯು ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯೋಗ ಮತ್ತು ತಂತ್ರದ ಪರಿಕಲ್ಪನೆಗಳ ಪ್ರಕಾರ ಮಾನವ ದೇಹದಲ್ಲಿ ಮೂಲಾಧಾರ ಚಕ್ರವು ಅತ್ಯಂತ ಕೆಳಗಿನ ಭಾಗದಲ್ಲಿ ದೇಹದ ಬುಡದಲ್ಲಿ ಇರುತ್ತದೆ. ಗುದ ಮತ್ತು ಜನನೇಂದ್ರಿಯಗಳ ನಡುವೆ ಇರುವ ಮೂಲಾಧಾರ ಚಕ್ರವು ಜೀವಶಕ್ತಿಯ ಪ್ರವೇಶದ್ವಾರ ಎಂದು ಪರಿಗಣಿಸಲಾಗುತ್ತದೆ. ಇಂದು ಅಂತ್ಯ ಸಂಸ್ಕಾರದಲ್ಲಿ ಚಿತೆಯ ಮೇಲೆ ಶವವನ್ನು ಇಟ್ಟ ನಂತರ ಕಪಾಲಕ್ರಿಯೆ ಎಂಬ ಒಂದು ವಿಶೇಷ ವಿಧಿಯನ್ನು ಮಾಡಲಾಗುತ್ತದೆ. ಇದರಲ್ಲಿ ಶವವು ಅರ್ಧಕ್ಕಿಂತ ಹೆಚ್ಚು ಸುಟ್ಟಾಗ ತಲೆಯ ಬುರುಡೆಯನ್ನು 3 ಬಾರಿ ಕೋಲಿನಿಂದ ಒಡೆಯುವ ಸಂಪ್ರದಾಯವಿದೆ.
ಇದು ಕೇಳಲು ಕ್ರೂರವೆನಿಸಿದರೂ ಇದರ ಹಿಂದೆ Garuda Purana ಮತ್ತು ಇತರ ಧರ್ಮಶಾಸ್ತ್ರಗಳಲ್ಲಿ ವಿವರಿಸಲಾದ ಅತ್ಯಂತ ಪ್ರಮುಖ ಕಾರಣಗಳಿವೆ. ಮಾನವನ ತಲೆಬುರುಡೆ ಬಹಳ ಗಟ್ಟಿಯಾಗಿದ್ದು, ದೇಹದ ಈ ಭಾಗವು ಚಿತೆಯ ಬೆಂಕಿಯಲ್ಲಿ ಕೊನೆಯಾದಾಗ ಸುಡುತ್ತದೆ. ಶಾಸ್ತ್ರಗಳ ಪ್ರಕಾರ ತಲೆಯ ಗಟ್ಟಿಯಾದ ಭಾಗವು ಮೂಕಾಗ್ನಿಯ ನಂತರವೂ ಸಂಪೂರ್ಣವಾಗಿ ಸುಡುವುದಿಲ್ಲ. ಒಂದು ವೇಳೆ ತಲೆಬುರುಡೆ ಹಾಗೆಯೇ ಉಳಿದುಕೊಂಡರೆ ಸಂಪೂರ್ಣ ದಹನ ಸಂಸ್ಕಾರವು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಅಗತ್ಯವಿದ್ದಾಗ ತಲೆಯನ್ನು ಒಡೆಯಬೇಕು. ಇದರಿಂದ ಅದು ಒಳವರೆಗೂ ಸುಡುತ್ತದೆ ಎಂಬ ಸಂಪ್ರದಾಯವು ರೂಢಿಯಾಗಿದೆ. ಕೋಲಿನಿಂದ ಒಡೆದು ತಲೆಬುರುಡೆಯಲ್ಲಿ ಬಿರುಕು ಮೂಡಿಸಿದಾಗ ಅಲ್ಲಿ ತುಪ್ಪವನ್ನು ಹಾಕಲಾಗುತ್ತದೆ. ಇದರಿಂದ ಆ ಭಾಗವು ತೀವ್ರ ಅಗ್ನಿಯಿಂದ ಸಂಪೂರ್ಣವಾಗಿ ಭಸ್ಮವಾಗುತ್ತದೆ. ತುಪ್ಪದ ಆಹುತಿಯಿಂದ ಬೆಂಕಿ ವೇಗವಾಗಿ ಒಳಕ್ಕೆ ಹರಡಿ ತಲೆಯ ಭಾಗವು ಸಂಪೂರ್ಣವಾಗಿ ಸುಟ್ಟು ಹೋಗುತ್ತದೆ. ಹೀಗೆ ಕೋಲಿನಿಂದ ಒಡೆಯುವ ಪ್ರಾಯೋಗಿಕ ಕಾರಣವೇನೆಂದರೆ, ದೇಹದ ಅತ್ಯಂತ ಬಲವಾದ ಭಾಗವನ್ನು ಸಹ ಅಗ್ನಿ ದಹನಕ್ಕಾಗಿ ತೊರೆಯುವುದು. ಇದರಿಂದ ಕೊನೆಯಲ್ಲಿ ಕೇವಲ ಬೂದಿ ಮಾತ್ರ ಉಳಿಯುತ್ತದೆ ಮತ್ತು ದೇಹದ ಅವಶೇಷಗಳು ಉಳಿಯುವುದಿಲ್ಲ. ಧರ್ಮಶಾಸ್ತ್ರಗಳಲ್ಲಿ ಕಪಾಲವನ್ನು ಮೋಕ್ಷದ ದ್ವಾರ ಎಂದು ಪರಿಗಣಿಸಲಾಗುತ್ತದೆ. ಯೋಗಶಾಸ್ತ್ರದಲ್ಲಿ ಮಾನವ ದೇಹಕ್ಕೆ 10 ಮುಖ್ಯ ದ್ವಾರಗಳಿವೆ ಎಂದು ಹೇಳಲಾಗಿದೆ. 9 ಶಾರೀರಿಕ ರಂಧ್ರಗಳು ಮತ್ತು 10ನೆಯದು Brahmarandhra ಅಥವಾ ತಲೆಯ ಶಿಖರ. ಆತ್ಮವು ದೇಹವನ್ನು ತ್ಯಜಿಸುವಾಗ ಈ Brahmarandhra ದಿಂದ ಹೊರಬಿದ್ದರೆ ಅದಕ್ಕೆ Moksha ಸಿಗುತ್ತದೆ ಎಂದು ನಂಬಲಾಗಿದೆ. ಇದನ್ನು Kapala Moksha ಎಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ಜೈ ಮಹಾವಿಷ್ಣು ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.